ಎಜುಕೇಶನಲ್ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಇದೆ. ನಮ್ಮದು ಮುಖ್ಯ ಉದ್ದೇಶ ನಿರುದ್ಯೋಗಿಗಳಿಗೆ ತರಬೇತಿಗಳನ್ನು ಕೊಟ್ಟು ಮತ್ತು ಅವರಿಗೆ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸ್ತೀವಿ. ಸೊ ಈಗ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಸಂಸ್ಥೆಯ, ಲಾಜಿಕ್ ಕಂಪ್ಯೂಟರ್ ಸಂಸ್ಥೆಯ ಸ್ಥಾಪಕರಾದ ರಘು ಕೋಡೆ ಅವರಿಗೆ ನಾನು ಒಂದು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಮತ್ತು ಈ ಪ್ರೆಸ್ ಮೀಟ್ ಮುಖ್ಯ ಕಾರಣ ಏನಂದ್ರೆ, ನಿಮಗೆಲ್ಲ ಪ್ರೆಸ್ ಮೀಟ್ ನೋಟ್ ಕೊಟ್ಟಿದ್ದರ ಮೂಲಕ ಆ, ನಾವೇನಂದ್ರೆ ಇದು entire the pride of Karnataka ಅಂತ ಎನಿಲಿಪ್ ಲಾಜಿಕ್ ಕಂಪ್ಯೂಟರ್ ಸೆಂಟರ್ ಧಾರವಾಡ, ನಮ್ಮ ವಿದ್ಯಾಕಾಶಿಯಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಥೆಯನ್ನು ಅವರು ಆಯ್ಕೆ ಮಾಡಿ the pride of Karnataka ಅಂತ ಅವಾರ್ಡ್ ಕೊಟ್ಟಿದ್ದಾರೆ. ಆ ಅವಾರ್ಡ್ ನಮಗೆ ಬಹಳ ಖುಷಿ ಕೊಟ್ಟಿದೆ. ಯಾಕಂದ್ರೆ ಯಾವಾಗಲೂ ಈ ಎನಿಲಿಪ್ ಮತ್ತು ಜಿ ವಾಹಿನಿ ಅಂದಾಗ ಬೆಂಗಳೂರಿಗೆ ಸೀಮಿತ. ಅಂದ್ರೆ ಈ ಏನಾಗಿದೆ, ಸ್ಪರ್ಧಾತ್ಮಕ ಯುಗದಲ್ಲಿ ಈ ಕಲೆ ಅನ್ನೋದು ಯಾರೊಬ್ಬನ ಸ್ವತ್ತಲ್ಲ. ಆದರೆ ನಮ್ಮ ಐಡೆಂಟಿಫಿಕೇಶನ್ ಏನಿದೆಯಲ್ಲ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬರಬೇಕು ಅಂತ ನನಗೆ ತುಂಬ ಆಸೆ ಇತ್ತು. ನಾನು ಈ ಅವಾರ್ಡನ್ನು ನಾನು ಎನಿಲಿಪ್ ಫೌಂಡೇಶನ್ ಮತ್ತು ಜಿ ವಾಹಿನಿಯಿಂದ ತೆಗೆದುಕೊಳ್ಳಿಕ್ಕೆ ಹೋದಾಗ ಅಲ್ಲಿ ನಮ್ಮ ಹೀರೋ ಆಗಿರ್ತಕ್ಕಂಥ ನಮ್ಮ ಸತೀಶ್ ನಿನಾಸಂ ಅವರಿಂದ ನಾನು ಅವಾರ್ಡನ್ನು ಪಡ್ಕೊಂಡಾಗ ನಾನು ಅವರಿಗೆ ಅದೇ ಹೇಳಿದೆ, ನೋಡಿ ಸರ್, ಬೆಂಗಳೂರು, ಮೈಸೂರು, ಆ, ಮಂಡ್ಯ ಆ ಕಡೆನೇ ಕಲಾವಿದರಂತಲ್ಲ, ನಮ್ಮಲ್ಲಿ ಸಹ ಉತ್ತರ ಕರ್ನಾಟಕ ಭಾಗದಲ್ಲಿ ತುಂಬ ಒಳ್ಳೊಳ್ಳೆ ಕಲಾಭಿಮಾನಿಗಳಿದ್ದಾರೆ, ತಾವೆಲ್ಲರೂ ಗಮನ ಹರಿಸ್ಬೇಕಂತ ಸಹ ಅವ್ರಿಗೆ ಹೇಳಿದೆ. ಈಗ ನಾವು ಲಾಜಿಕ್ ಕಂಪ್ಯೂಟರ್ ಸೆಂಟರ್ ಧಾರವಾಡ ವಿದ್ಯಾಕಾಶಿ ಸಂಸ್ಥೆ ಬಗ್ಗೆ ಹೇಳೋದಾದ್ರೆ, ಸೊ ಈ ಅವಾರ್ಡ್ ನಮಗೆ the best computer institute in northern part of Karnataka ಅಂತ ಕೊಟ್ಟಿದ್ದಾರೆ. ನಾವು ಅವರಿಗೆ ಯಾವ ಪ್ರಕಾರ ನೀವು ನಮ್ಮನ್ನು ಆಯ್ಕೆ ಮಾಡಿದ್ರಿ ಅಂತ ಕೇಳಿದಾಗ ಅವ್ರು ಹೇಳಿದ್ದು, ನಮ್ಮ ಒಂದು ವಿಡಿಯೋಗಳನ್ನು ನೋಡಿದ್ದಾರೆ, ಆಮೇಲೆ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಉದ್ಯೋಗ ಖಾತ್ರಿ ಪ್ರೋಗ್ರಾಮ್, ಕ್ಯಾಂಪಸ್ ಟು ಕಾರ್ಪೊರೇಟ್. ಈಗ ಗ್ರಾಜ್ಯುಯೇಟ್ಸ್ ಈ ಗ್ರಾಜ್ಯುಯೇಟ್ಸ್ ಮತ್ತು ಎಂ ಬಿ ಎಗಳು ಏನ್ ಮಾಡ್ತಾ ಇದ್ದಾರೆ? ಆ, ಒಂದು ಗ್ರಾಜ್ಯುಯೇಷನ್ ನೀವೆಲ್ಲರೂ ನೋಡಿರ್ಬೇಕು, ಎಲ್ಲ ಡಿಜಿಟಲೈಸೇಷನ್ ಅಂತ ಹೇಳ್ತಾ ಇದ್ದಾರೆ, ಓಕೆ, ಎಲ್ಲ ಆಧುನೀಕರಣ ಅಂತ ಹೇಳ್ತಾ ಇದ್ದಾರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅಂತ ಹೇಳ್ತಾ ಇದ್ದಾರೆ, ಮೆಷಿನ್ ಲರ್ನಿಂಗ್ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಅತ್ಯಂತ ಆಧುನಿಕ ಕೋರ್ಸ್ಗಳು ಅನ್ಫಾರ್ಚುನೇಟ್ಲಿ ನಮ್ಮ ಒಂದು ಗ್ರಾಜ್ಯುಯೇಷನ್ ಲೆವೆಲ್ ಇಲ್ಲ. ಯಾಕಂದ್ರೆ ನೋಡಿ, ಬಿ ಕಾಮ್ ಮಾಡ್ತಾರೆ ಪಾಪ, ಬಿ ಕಾಮ್ ಮುಗಿಸ್ಕೊಂಡು, ಎಕ್ಸಾಂಪಲ್ ನಾನು ಬಿ ಕಾಮ್ ಅಂತ ಹೇಳ್ತೀನಿ, ಯಾವೇ ಪದವೀಧರರು ಬಿ ಕಾಮ್ ಮುಗಿಸ್ಕೊಂಡು ಆಯ್ತಪ್ಪ, ಇನ್ನೇ ನಂದು ಗ್ರಾಜುಯೇಷನ್ ಮುಗೀತು, ನನಗೆ ಕೈ ಉದ್ಯೋಗ ಬಂದೇ ಬಿಡ್ತಾ ಅನ್ನೋ ಆಸೆ ಹೊರಗೆ ಬರ್ತಾರೆ. ಆದರೆ ಹೊರಗೆ ಬಂದಾಗ ಅದರ ನಿದರ್ಶನನೇ ಬೇರೆ ಇರುತ್ತೆ. ಕಂಪನಿಗಳಿಗೆ ಸಂದರ್ಶನಕ್ಕೆ ಹೋದಾಗ ಯಾವುದೇ ರೀತಿಯಲ್ಲಿ ಅವರು ಆ- ಅನ್- ಆ- ಆ ಒಂದು ಕೋರ್ಸ್ಗಳ ಬಗ್ಗೆ ಕೇಳಿರೋದೇ ಇಲ್ಲ. ಎಸ್ ಎ ಪಿ ಆಗಿದೆಯಾ ನಿಮ್ದು, ಎಸ್ ಎ ಪಿ ಕೋರ್ಸ್ ಆಗಿದೆಯಾ ಅಂತಾರೆ.